ಯವ್ವ ರೋಡ್ ಯಾವಾಗಾರ ಸುದ್ದಾಕತನ ಬಿಡುವ ಯವ್ವ. ಇದು ಈಗ ಈ ಪರಿ ಮಳೆಗಾಲದಿಂದ ಹೆಂಗನ ಅಂತ ಅಡ್ಡಾಡೋದು. ಹೂನಾಕ ಯಾವ ಪರಿ ತೆಗ್ ಬಿದ್ದೈತೆ ನಾವು, ದೊಡ್ಡ ದೊಡ್ಡ ಗಾಡಿ ಅಡ್ಡಾಡ್ತಾವ. ಮತ್ತು ಅಷ್ಟು ತೆಗ್ಗು ಬಿತ್ತಂದ್ರೆ ಅದು ನೀರು ನಿಂತಂದ್ರೆ ಅಲ್ಲೇ ಕಚಕ್ಕ ಪಿಚಕ್ಕ ಅಡ್ಡಾಡೋದು ಅಡ್ಡಾಡೋದು, ಅದ್ರ ಮ್ಯಾಗ ಮತ್ತೆ ಹಂಗೆ ಗಾಡಿ ಹಾಯ್ದ ಹಾಯ್ದ ಮತ್ತು ಅದು ಮತ್ತೆ ಊಟ ಇದು ಆಗ್ಬಿಡ್ತೈತಿ. ಅಕ್ಕ ಆತ ಕಡೆ ಇಡುಂಬ ಇದು ಬುತ್ತಿ ಇದು ತಂದಿದ್ದ ಗಂಟು ನೀರಿಂದ ತೆಗಿಟ್ಟು ಏಸ್ ಕಟ್ಟಿಗೆ ಸಿಗ್ತಾವ ಆಯ್ಕೊಳ್ಳುಂಬ ಅಕ್ಕ ಮೊದ್ಲು. ಅಲ್ಲಿ ಹೆಂಗಾರ ಅಡ್ಡಾಡ್ತಾರ ನಡೀತೈತೆ. ರಾತ್ರಿ ಇವು ತ್ಯಾಗ ಬಿದ್ದಿದ್ದು ಕಾಣಂಗಿಲ್ಲ ಏನೇ ಇಲ್ಲ, ಅದ್ರ ಸಂಬಂಧ ಹೆದ್ರಿಕೆ ಬರ್ತದೆ ಅಷ್ಟೆ. ಸರೋಜ ಅದನ್ನ ಊಟದ ಗಂಟೆ ಅಲ್ಲಿ ಇಡೋಣ ಇವ. ಅಕ್ಕ ಅಲ್ಲಿ ಪೂಲ್ ಐತಲ್ಲ ಅಲ್ಲಿ ಇಡುಂಬ ನಡಿತೈತಿ, ಇಲ್ಲೇ ಇರ್ತೇವಲ್ಲ ನಡಿತೈತಿ ಬಾ. ಪೂಲ್ ಕಟ್ಟಿ ಮ್ಯಾಗ ಇಡೋಣ? ಹ್ಞೂ ಬಾ ಬಾ ಹಂಗಾರೆ. ಹಾಲೋಡಾಗಿದ್ದ ಪುಟ್ಟಿನ ಕರ್ಕೊಂಬಂದ್ರೆ ನಿಲ್ವಾ ಯವ್ವ ಅತ್ತಿಯಾರು? ಏನು ಮಾಡಿದ್ರೆ ಏನಕ್ಕ, ಆಕಿ ನಿದ್ದಿಗೆ ಬಂದಿರ್ತಾಳ ಏನು ಮಕ್ಕೊಂತ ಕಾಡಾಕತ್ತಾಳ ಯವ್ವ, ಆಕಿ ಕಡೆನೇ ಚಿಂತೆ ನನಗಂಕರ. ಇಲ್ವಾ ಈಕಿ ಅದ ಮೇಘ ಅದ ಅಲ್ಲ ಕರ್ಕೊಂಡು ಆಡ್ತಾಳ ಬಾ, ಹಂಗೇನ್ರ ಕಾಡಾಕತ್ಲ ಅಂದ್ರೆ. ಅಲ್ಲಿ ಕಟ್ಟಿಗೆ ಬಿದ್ದ ಬರ್ಬಾ ನಾಯ್ಕೊಂಬರುಂ ಬಾ. ಹ್ಞೂ ಅಲ್ಲಿದ ನೋಡಕ ದೊಡ್ಡ ದೊಡ್ಡ ಬಡ್ಡೆ ಅದಾವ ನೋಡು, ತೊಗೊಂಬರುಂ ಬಾ. ಇಲ್ಲ ಅವ್ನು ಕಡೆ ಹಾಕೋಣ ಇವನ್ನ ಹಿಂದಗಡೆ ಇಷ್ಟು ಕಟ್ಟಿ ಹೊತ್ಕೊಂಡು ಹಾಕ್ ಬರ್ತೈತಿ. ಸರೋಜ ಆತ ಕಟ್ಟಿಗೆ ಇರಾಕಿಲ್ ಬಾ, ಇಲ್ಲೇ ಭಾಳ ಬಿದ್ದಾವ ಬಾ. ಇಲ್ಲೇ ಯಾರ ಗಿಡ ಕಡೋದು ಒಯ್ಯ ಮುಂದೆ ಏನ ಬಿಟ್ಟು ಹೋಗ್ಯಾರ ಏನ ಭಾಳ ಅದಾವ ಬಾ ಇಲ್ಲಿ ತಗ. ಗಿಡ ಕಡ್ಸ್ಯಾರಲ್ಲ ಸಣ್ಣ ಸಣ್ಣ ಬಡ್ಡಿ ಒದಾವ ಬಾ ಇತ್ತಾಗ ಬಾ. ಕೈತಾಗಿಲ್ಲ ಇಲ್ಲಿ ನೋಡು, ಆತ ಬರ್ತೇನೆ ತಡಿ. ಇವ ಅಕ್ಕ ಬಿಸಿಲಾಗ ರಗಡ ಅಥವಾ ಯವ್ವ ನನಗೆ ಸಾಕು ಬಿಡ ಯವ್ವ ಅಕ್ಕ, ಇವ ಮತ್ತೆ 15-20 ದಿನ ಆಕತಿ ಮತ್ತೆ ನೋಡೋಣಂತ ಬಾ. ಅವ್ವ ರಗಡ ಅಥವಾ ಯವ್ವ ಅಂತ ಬಿಸಿಲೈತಿ ಅಂತಾನ. ಹ್ಞೂ ಯವ್ವ ನಾನು ರಗಡ ಆತ ಸರೋಜ ಸಾಕು ಬಿಡು, ಮತ್ತು ಇಷ್ಟು ತಗೊಂಡು ಆರ್ಸ್ಯಾವಲ್ಲ ಬಾ ಒಂದಿಟ್ಟು ಕುಂತು ಮತ್ತು ಮನೆಗೆ ಹೋದ್ಮ್ಯಾಗ ಕೆಲಸ ಇದ್ದಿದ್ದ ಒಟ್ಟು ಕುಂದ್ರುನಂತ ಬಾ. ಕುಂತು ಆಮೇಲೆ ಏನಾರ ತಿಂದು ಹೋಗುಣಂತ. ಅಲ್ಲ ತುಪ್ಪ ಕಟ್ರಿ ಅಂತಂದು ಫೋನ್ ಹಚ್ಚಿದ್ಲ ಸಿಗವ ಮಣ್ಣಿತ್ತು, ಅವಾಗ ಒಯ್ದಿದ್ರ ಕಿತ್ತಿಲ್ಲ, ಯಾಕಂದ್ರೆ ಅದು ಹಳೇದಲ್ಲ ತುಪ್ಪ, ಮತ್ತೀಗ ಫ್ರೆಶ್ ಅಂತ ಬೇಕಲ್ಲ, ಮತ್ತು ಅದ್ರ ಸಂಬಂಧಕ್ಕೆ ಎಷ್ಟು ಅಕಲ್ ಮಾಡಿ ಬ್ಯಾಡ ಐತೆ ಅಂತ ಹೇಳಿ ಹೋಗಿ 4 ದಿನಕ್ಕೆ ಫೋನ್ ಹಚ್ಚ ಅವ್ರ ತುಪ್ಪ ಇಲ್ಲ ಅಂತೇಳಿ. ಅದು ಹೆಂಗೆ ಹಾಕಿದ್ದಿತ್ತು 4 ದಿನದಾಗ, ಅಯ್ಯ ಒಂದು ಅರ್ಧ ಕಿಲೋ ತುಪ್ಪ ಐತಾಳ ಇನ್ನೂ ಅಂತ ಅಂದ್ಲು. 4 ದಿನ ಖಾಲಿ ಮಾಡ್ಬಿಡ್ತಾರೆ ಅವ್ರ ಮನ್ಯಾಗ ತಿಂದು, ಎಷ್ಟರ ಬೆರಕಿರ್ಬೇಕಲ್ಲ ಚಿಗವಿಕ್ಕಿ. ವಾ ನಾನು ನೋಡೇನು ಬಿಡು, ಇಂಥರ್ನಲ್ಲಿ ನೋಡಿಲ್ ಬಿಡಕ್ಕ ನಾನು. ಅಯ್ಯವ್ವ ತೀರ ಹೆಚ್ಚಿನಾಕದ ಬಿಡಕ್ಕಿ ಚಿಗವ್ವ, ಹಂಗಲ್ಲ ಕಟ್ಕೊಂಡು ಹೋಗ್ಲಿ ಮಾಡಲಿ, ಮತ್ತು ನಮ್ಮನ್ನ ಬೈತಾ ಅಲ್ಲ ಹಿಂದೆ ಮಾಡುವರ ನಾವ ಕಟ್ಟುವರ ನಾವ, ಮತ್ತು ನಮ್ಗೆ ಹಿಂದೆ ಆಡ್ಕೊಂತಾರಲ್ಲ ಇವರು ಹೆಂಗಿರ್ಬೇಕಂತ. ಅಯ್ಯಯ್ಯ ಹಗರಿಲ್ ತಗೋ, ಹ್ಞೂ ಮುಂದೆ ನಮ್ಮಂತ ನೀನ ನೀನ ಅನ್ನೋದು ಹಿಂದೆ ನಮ್ಮನ್ನ ಆಡ್ಕೋತಾರ ಗೊತ್ತಿಲ್ಲ ನಿನಗೆ, ಅದಕ್ಕೆ ಸಿಟ್ಟು ಬಂದತ್ ನನಗೂ ಇಷ್ಟು ದಿನ. ನಾನು ಅಯ್ಯ ಹೋಗ್ಲಿ ಬಿಡ ಹಂಗೆ ಏನಾರ ಮಾತಾಡ್ತಾರ ಬಿಡ ಸುಮ್ಮನೆ ಇದ್ದೆ ನಾನು. ಮೊನ್ನೆ ನೀನು ಊರಿಗೆ ಹೋಗಿದ್ದಲ್ಲ ಒಂದು ತಿಂಗಳ ದಿನ, ಊರಿಗೆ ಹೋದಾಗ ಅಂತ ಅವಡ ಅಯ್ಯ ನೀ ಏನು ಮಾಡಕ್ಕೆ ಹೋಗ್ಬೇಡ, ಅದಾರ ಇಲ್ಲವ್ರು ಎದಕ್ಕೆ ಅದಾರ ಅವ್ರು ಅಂತ ಕೆಲ್ಸಕ್ಕೆ ತಗೊಂಬಂದಿದ್ದಾರ ನಮ್ಮ ಮನೆಯವ್ರು. ಅಲ್ಲ ಮನೆಗೆ ಸ್ವಸ್ಥರಾಗಿ ಬಂದಾಗ ನಮ್ಮ ಮನೆ ಕೆಲಸ ಮಾಡೋದು ನಮ್ಗೆ ಗೊತ್ತಿರಂಗಿಲ್ಲ, ಇವ್ರ ಈ ಕಡೆ ಹೇಳಿಸ್ಕೊಂಡ ನಾವು ಅನಸ್ಕೊಂಡು ಕಲಕಿ ಮಾತು ಕೇಳ್ಕೊಂಡು ಇವ್ರು ನಮಗೆ ಹಿಂಗೆ ಮಾಡ್ತಾರೆ. ಅಲ್ಲ ಊರ್ನ ಅಡ್ಡಾಡ್ತಾಳ ಈಗ ನಮ್ಮ ಅತ್ತೆ ಹಂಗಿಲ್ಲ ಬಿಡು, ಆದ್ರೂ ಒಮ್ಮೊಮ್ಮೆ ಇವರು ಮಗಳಂತ ನಾವು ಮಾತಾಡ್ತಾರೆ, ತಪ್ಪಿದ್ರೆ ತಪ್ಪಂತ ಹೇಳ್ಬೇಕು. ಆಕಿ ಊರ್ನ ಎಲ್ಲ ಅಲ್ಲ ಅವ್ರ ಮನ್ಯಾಗ ಕರ್ಕೊಂಡು ಹೋಗೋರು ಅವ್ರ ಗಂಡುಗಳು ಬಿಡು, ನಮಗೂ ಕಳಿಸ್ಬೇಕು. ಮತ್ತು ನಮಗೂ ಹೊಲ ಮನೆ ದುಡಿದು ಬ್ಯಾಸರಾಗಿರ್ತೈತಿ. ತವ್ರ ಮನೆಗಾರ ಹೋದ್ಮ್ಯಾಕು ಎಷ್ಟು ದಿನ ಕುಂತಿರ್ತೀವಿ ಹೇಳಿ ನಾವು, ಮತ್ತು ಅಲ್ಲಿ ಹೆಣ್ಮಕ್ಳು ಏನು ಕೆಲಸ ತಪ್ಪತದ ಅಲ್ಲಿದ್ರು ಮಾಡೋದು ಮಾಡೋದ ಕೆಲಸ.
ಕಳಿಸ್ಬೇಕು ಎಲ್ಲಾರ ಎರಡೆರಡು ದಿನ ಊರಿಗೆ, ಹಿಂಗೆಲ್ಲರ ಕಳಿಸ್ಬೇಕು ಟ್ರಿಪ್ಪಿಗೆ. ನಮಗೂ ಬೇಸರಾಗಿರ್ತೈತಿಲ್ಲ, 2 ದಿನ ಎಲ್ಲರ ದೇವ್ರಿಗೆ ಅದು ಹೋಗಿ ಬರುವ ನೀವು, ಬೇಸರಾಗಿರ್ತೈತೆ. ಸುಗ್ಗಿದಿಂದ ಅಂಕರ ಹೋಗೋದಾಗೋದಿಲ್ಲ, ನಡ್ದಿಂದ ಕಳಿಸ್ಬೇಕು. ಏನಿಲ್ಲ, ಬರೀ ಮನೆ ಹಾಕೊಂಡ್ರು ಮಾಡು, ಇದನ್ನ ಮಾಡಿ ಬರೀ ಕೆಲಸ. ಅಲ್ಲಕ್ಕ ನಾನು ಊರಿಗೆ ಎದಕ್ಕೆ ಹೋಗಿದ್ದೀನಿ ಗೊತ್ತನ? ಈಗ ನೋಡು ನೀನು ಮೊನ್ನೆ ಮತ್ತು ಪಾಪ ನಿಮ್ಮ ಮನ್ಯಾಗ ನಿಮ್ಮ ಪ್ರೀತಿಗೆ ಹಾಕ್ಯಾರ ಬಿಡು ಅವ್ರ ಮಗಳಿಗೆ ಅಂತೇಳಿ. ಮತ್ತು ಅವ್ರ ಮಗಳಿಗೆ ಹಾಕ್ಲಾರ್ದೆ ಯಾರಿಗೆ ಮಾಡ್ಬೇಕು ಬಂಗಾರ ಅದು ಕೊಡ್ಸಿದ್ರ? ನಾ ಇವತ್ತಂತೇನಕ್ಕ ನಾನು ಅಯ್ಯ ಅಕ್ಕಿ ಅಂಕರ ಒಂದು ತಮ್ಮ ಅಂದ್ಲು, ಏನು ತೀರ ಏನು ಚಲೋದೇನು ಕೊಡ್ಸಿಲ್ಲ, ಇದ್ದಂಥದ್ದೇನು ಅಂತ ಪರಿ ಏನು ಹೇಳ್ಕೊಳಂಗಿಲ್ಲ ಇವತ್ತನ್ನಾತನಕ್ಕ. ಅಯ್ಯ ಅಕ್ಕಿಗೆ ಅಟ್ಟರ ಕೊಟ್ರು ಬಿಡು, ಈಕಿಗೆ ಏನು ಮಾಡ್ಯಾರ ಸಣ್ಣಕ್ಕಿಗೆ ಸರೋಜಾಗ ಬರೇ ಇದನ್ನ ಹೇಳ್ತಾಳ ಮದುವೆಯಾಗ ನಾ ಹಾಕೋದು ಬೇಡ ಅಂತಂದೇ ಬಿಡು, ತಮ್ಮ ಮನಸ್ಸು ಹೆಂಗೆ ಅವ್ರನ್ನ ಬೇಡ ಅಂದ್ಕೂಡ್ಲೆ ಬಿಟ್ಟು ಬಿಡುದನ, ಅವ್ರ ತವ್ರ ಮನೆಯನ್ನ ರೀತಿ ಐತೈತನಿಲ್ಲ, ಇಬ್ರನ್ನ ಗುಳತಾರ, ಏನಾರ ಮಾಡಿ ಹಾಕ್ಬೇಕು ಅನ್ನೋದಿಲ್ಲ ನಾ ಬಂಗಾರ ಅದು ಅಂತಂದ್ಲು. ಸಿಟ್ಟಿಗೆ ಅದಕ್ಕೆ ನಾನು ಊರಿಗೆ ಹೋಗಿ ನಂಗೆ ಬಂಗಾರ ಕೊಡ್ಸಿದ್ರ ನಾ ಬರ್ತೇನೆ ಅಂತಂದು ಹೇಳಿ ಅಲ್ಲಿ ಕುಂತಿದ್ದೆ ನಾನು. ಕೊಡ್ಸಿದ್ರೆ ಹೊಕ್ಕಿ ನಾನು ಗಂಡನ ಮನೆಗೆ ತಂದು ಹೋಗೋದಿಲ್ಲ ಅಂತ ಅಲ್ಲೇ ಅದಕ್ಕೆ ತಿಂಗಳ ದಿನ ಕುಂತಿದ್ದೆ ನಾನು. ಇವ್ರೇನು ನನ್ನ ಗಂಡೇನು ನೀನು ಬಂಗಾರ ತೊಗೊಂಬಂದ್ರ ಒಳಗೆ ಬಾ ಅಂತನೂ ಅಂದಿಲ್ಲ, ನಮ್ಮ ಅತ್ತಿನೂ ಅಂದಿಲ್ಲ. ನಮ್ಮ ಮನ್ಯಾಗ ಆಮೇಲೆ ಗೊತ್ತಾತು ನಮ್ಮ ನಮ್ಮ ಅಣ್ಣನ ಹೆಂಡತಿಗೆ ನಾ ಅಂದೆ, ಅವರು ಬೈದ್ರು, ಅವ್ರು ಅನ್ಲಾರ್ದ ನೀ ಬಂದು ಕುಂತೀನ ಅಂತಂದು ಕೇಳಿದ್ರೆ ಅವ್ರು ನಾ ಈವರೆಗೂ ಉಸುಲು ಹೊಡೆದಿಲ್ಲ ನಾನು, ನಮ್ಮ ಹೆಣ್ಣು ಮಗಳು ಅಂದಿದ್ದಕ್ಕೆ ನಾ ಬಂದೇನೆ ಅಂತೇಳಿ. ನನ್ನ ಗಂಡನೂ ಅಂದಿಲ್ಲ, ನಮ್ಮ ಅತ್ತಿನೂ ಅಂದಿಲ್ಲ. ಏನು ಇವ್ರು ಹಿಂಗೆ ಮಾತಾಡೋದಕ್ಕೆ ಸಿಟ್ಟಿಗೆ ಎದ್ದ ನಾ ಹೋಗಿದ್ದೆ. ಇವ್ರು ಇವತ್ತು ಹಿಂದೆ ಮಾತಾಡ್ತಾರೆ, ನಾಳೆ ನಿದ್ರ ಭದ್ರಣ ಮಾತಾಡ್ತಾರೆ ಇವರು, ಇಲ್ಲದ ಕಲ ಇಷ್ಟು ಮಾತಾಡಿದಿವ್ರು ಅಂತಂದ ಹೋಗಿದ್ದೆ ನಾನು. ನೋಡು ಅಲ್ಲ, ಯಾವಾಗ ಮಾತಾಡಿದ್ದಾರೆ ಇವ್ರು? ನೀನು ಮನ್ಯಾಗ ಇರ್ತಾ, ನಾನು ಮನ್ಯಾಗ ಇರ್ತೇನೆ, ಯಾವಾಗ ಯಾವ ಪುರ್ಸತ್ತು ಇಟ್ಕೊಂಡು ಮಾತಾಡಿದ್ದ ಅವಡಿಕ್ಕಿ? ಹಾಂ, ಊರಾಗಿಂದ ಬಂದು ಏನು ಕೆಲಸ ಇರ್ತೈತಕ್ಕ ಹಂಗೆ ಮತ್ತು ಇಂಥದಾಗ ಕಿಡ್ಡಿ ಮಾತಾಡ್ತಾರ. ಹಾಂ, ಅತ್ತೆಯರ ಒಟ್ಟ ಹಂಗೆ ಎಂತ ಚಲೋ ಅವ್ರು. ಆಕಿ ಬಂದು ಹೋದ್ಲಂದ್ರೆ ಒಂದು 4 ದಿನ ಅವ್ರು ಹಂಗೆ ಅವ್ರಂತನ ಮಾಡ್ತಾರ ಬರೀ. ಅಲ್ಲಕ್ಕ ಅವ್ರು ಮಾತಾಡೋ ಮುಂದೆ ಏನು ನಿನ್ನ ಈಗ ನನಗೆ ಕೇಳುವಂಗೇನೋ ಮಾತಾಡ್ತಾರ ಅವ್ರು. ನೀವು ಹೊಲಕ್ಕೆ ಹೋದಾಗ ಮಾತಾಡ್ಯಾರ ಅವ್ರನ್ನ ಹಿಂದೆ ಅವಾಗ ಏನೋ ಮಾಡಕತ್ತಿದ್ದೆ ಹಿತ್ತಲ್ದಾಗ, ಸಬ್ಕಾರ ಅದು ಇಟ್ಟ ಇತ್ತದ ವಡಿ, ಅದಕ್ಕೆ ಇನ್ನೊಂದು ಇಟ್ಟ ತೊಗೊಂಡು ಹೋದ್ರಾತು, ಹೊಸಾದು ಹರ್ಕೊಂಡು ತೊಗೊಂಡು ಬಂದ್ರ ತಡಿ ಸಬ್ಕಾರ ತೊಗೊಂಬರಕ್ಕೆ ಹೋದಾಗ ಕೇಳ್ತ ನನಗೆ ಕಿವಿ ಬಿತ್ತು ಅವಾಗ ಅವ್ರು ಮಾತಾಡೋದು. ಇದನ್ನ ರೊಟ್ಟಿ ತಿನ್ಕೋತ ಮಾತಾಡೋಣ ಬಾ, ಮತ್ತೀಗ ಹೊತ್ತಾತಂದ್ರೆ ಕಡ್ರ ಬಡತ್ತೆ ಅಂದ್ರೆ ಹೊಟ್ಟೆಗೆ ಹತ್ತಂಗಿಲ್ಲ ಏನಿಲ್ಲ. ತಗೋ ಅದನ್ನು ಊಟದ ಇದನ್ನ ಹಚ್ಕೋ, ಒಂದೆರಡು ರೊಟ್ಟಿ ನೀ ತಗೋ, ಒಂದೆರಡು ರೊಟ್ಟಿ ನಾನು ಕೂಡ ತಿಂದು ಮನೆ ಕಡೆ ಹೋಗೋಣಂತ. ಹ್ಞೂ ಅಕ್ಕ ಹೊಟ್ಟೆ ಹಸ್ತು ನೋಡು, ಕಟ್ಟಿಗೆ ದಾರ್ಸರಾಗನ ಹೊಟ್ಟೆ ಹಸ್ತವ ಇವ. ಪಲ್ಯ ಚಲೋ ಆಗೈತೆ ನೋಡು ಸರೋಜ, ಚಲೋ ಆಗೈತೆ ಅಕ್ಕ. ಇದ ಮೆಂತೆ ಪಲ್ಯ ಅದು ಭಾಳ ಇತ್ತಲ್ಲ, ಸುಮ್ಮನೆ ಇಟ್ಟು ಕೆಡ್ತತ್ ಅಂತ ಹೇಳಿ ಒಂದು ಬೆಳ್ಳುಳ್ಳಿ ಜಜ್ಜಿ ತಾಳ್ಸಿದ್ನ್ಯಾಕ ಒಂದಿಟ್ಟು ಉಳ್ಳಾಗಡ್ಡಿ ಅವು ಇದನ್ನು ಜೀರಿಗೆ ಸಾಸ್ವಿ ಮತ್ತು ಹಸೆ ಖಾರ ಅದು ಹಾಕಿ ತಾಳ್ಸಿದ್ ನೋಡಕ್ಕ ಬೇಷಾಗೈತೆ ಅಕ್ಕ, ಚಲೋ ಆಗೈತವ. ಇನ್ನೊಂದು ಇದನ್ನು ಮಾಡಿದ್ವಲ್ಲಕ್ಕ, ಬ್ಯಾಳಿದು ದಾಲ್ಗತೆ ಮಾಡಿದ್ವಲ್ಲ, ಮೇಲೆ ಕಟ್ಕೊಂಬರಕ್ಕೆ ಮತ್ತೆ ಗಾಂವ್ ಆಗುದಿಲ್ಲ ಬಿಡು, ಮತ್ತೊಂದು ಡಬ್ಬಿ ಹುಡ್ಕೊಂತ ಕುಂದಿರ್ಬೇಕು. ಸೊಪ್ಪಿನ ಪಲ್ಯ ಆದ್ರೆ ಗಾಂವ್ ಆಕತ್ ಬಿಡು, ತಪ್ಪಲ ಪಲ್ಯದ ಅಂತೇಳಿ ಮತ್ತು ಇದು ನಷ್ಟ ಒಯ್ದ್ರಾತ ಮನೆಗೆ ಒಂದು ತಿನ್ನಾಕ ಬರ್ತೈತೆ ಬಿಡು, ಮತ್ತೆ ಹೊಟ್ಟೆ ಹಸ್ತ ಅಂತೇಳಿ ಮತ್ತು ಉಳಿದ ರಾತ್ರಿ ತಿಂದ ತಿಂತೇವೆ ಯಾಕೆ ತಿನ್ನಂಗಿಲ್ಲ ಅನ್ನಂಗಿಲ್ಲ ಏನಿಲ್ಲ. ಅದಕ್ಕೆ ಇದೊಂದು ಮೆತ್ತೆ ಪಲ್ಯದೊಂದು ಕಟ್ಕೊಂಬಂದ್ನಕ್ಕ ಪಲ್ಯನ. ರಗಡಾಕತ್ ಬಿಡೆ ಸಾಕು ಇಷ್ಟ ಎಂಥ ರುಚಿ ಆಗೈತೆ ನೋಡಿ, ಇದು ಮಸ್ತಾಗೈತೆ ಪಲ್ಯ. ಅಂತವ್ರ ಮನ್ಯಾಗ ನಮ್ಮ ಗಿರ್ಜಾ ವೇಣಿ ಸಣ್ಣರ್ ಅದಾರಲ್ಲಕ್ಕ, ಅವ್ರು ಬಾ ಮಾಡ್ತಾರೆ ಇದನ್ನ ಪಲ್ಯ. ಅದು ನಮ್ಮ ಅಣ್ಣಗೆ ಬಾ ಇಷ್ಟ ಆಯ್ತು ಪಲ್ಯ, ಹಂಗಾಗಿ ಅವ್ರು ಸೊಪ್ಪಿಂದ ಜಾಸ್ತಿ ಯಾಕ ನಮ್ಮ ಮನೆ ತಪ್ಪಲ್ ತಿನ್ಸದ ಪಲ್ಯ ಏನಾರ ಕಾಳದು ಮಾಡಿದ್ರು ಅದ್ರಾಗ ತಪ್ಪಲ್ ಪಲ್ಯ ಹೆಚ್ಚು ಹಾಕೇ ಮಾಡ್ತೀವಿ ನೋಡಕ್ಕ ನಾವು.
ಅವರು ಇದನ್ನ ಬುತ್ತಿ ಪಲ್ಯ ಚಲೋ ಮಾಡ್ಕೊಂಬಂದಿದ್ರಂತಲ್ಲ ಮೊನ್ನೆ, ಅತ್ತಿಯವ್ರು ಭಾಳ ನೆನ್ಸಿದ್ರು. ಎಂತ ಚಲೋ ಮಾಡ್ಕೊಂಬಂದಿದ್ಲು ನೋಡು ಗಿರಿಜಾ, ಭಾರಿ ರುಚಿ ಆಗಿತ್ತು ಬಿಡು ಅಡ್ಗೆ. ಒಂದು ಎರಡು ಎಷ್ಟು ಎಷ್ಟು ಥರ ಪಲ್ಯ ಕಟ್ಕೊಂಬಂದು ಅಷ್ಟು ಚಂದ ಮಾತಾಡಿ ಕುಂತು ನಿಂತು ಹೋದ್ಲವ, ನಿನ್ನೂ ಭಾಳ ಕೇಳಿದ್ಲ ಅಂತಂದ್ರೆ ಅವ್ರು. ಪಾಪ ನಂದು ನಂಬರ್ ಇಸ್ಕೊಂಡು ಹೋಗಿದ್ರು ಅವರು. ನೀವು ಊರಾಗಿದ್ದೆಲ್ಲ ಅವಾಗ ನಾನು ಹಚ್ಚಿದ್ದೆ. ಪಾಪ ಎಷ್ಟು ಚಂದ ಮಾತಾಡ್ಬೇಕು ಅವ್ರು. ಏನು ಮತ್ತೆ ಅಷ್ಟು ವಹಿವಾಟಿಲ್ಲ ಏನಿಲ್ಲ, ಹೋದಾಗ ಬಂದಾಗ ಅಷ್ಟೇ ಮಾತಾಡ್ತೀವಿ ನಾವು, ಮತ್ತೇನು ದಿನ ಫೋನ್ ಹಚ್ಚೋದಿಲ್ಲ ಏನಿಲ್ಲ. ಅಷ್ಟು ಚಂದ ಮಾತಾಡಿದ್ರು ನೋಡು ಅವ್ರು ಪಾಪ. ಅಯ್ಯೋ ಭಾಳ ಚಲೋ ಅದಾರಕ್ಕ ಅವರು. ಈಕಿನ ನಮ್ಮ ದೊಡ್ಡ ವೈನಿ ಮಂಜುಳಾ ವೈನಿನ ಭಾಳ ಬೆರಿಕಿಕ್ಕಿ, ಬರೇ ಒಟ್ಟು ಕಷ್ಟಕ್ಕೆ ಮರಿಬೇಡ್ರಿ ಊಟಕ್ಕೆ ಮರಿಬೇಡ್ರಿ ಹಂಗಾಕಿ. ಎಣ್ಣೆ ಕಾಸಾಕಿಟ್ಟು ಬಂದೇನ ಅತ್ತಿಯರಿಗೆ ಹೇಳಿ ಏನಂದ್ರು? ಇಲ್ವಾ ಅವರ ಕಾಸ್ತೇನಂದ್ರ ಅಲ್ಲೇ ಒಲಿ ಮ್ಯಾಗ ದಬ್ರಾಗ ಇಟ್ಟು ಹೋಗುವ, ನಾ ಹಿಂದಗಡೆ ಕಾಸ್ಕೊಂತೇನಂತಂದ್ರೆ ಅದಕ್ಕೆ ಕಾಶಿ ಸೋಸಿ ಡಬ್ಬಿಗೆ ಹಾಕಿ ಇಟ್ಬಿಡ್ರಿ, ಅವ್ರಿಗೆ ಯಾವ್ದು ಕಟ್ಟೋದೈತಿ ನೋಡಿ ಡಬ್ಬ್ಯಾಗ, ಮತ್ತು ನಾವು ಹಾಕೋದೇ ನೀವು ಹಾಕೋದೇನು ಹಾಕ್ಬಿಡ್ರಿ, ಮತ್ತು ಅಷ್ಟು ಮತ್ತೆ ಬರ್ತೈತಿ ಇನ್ನೊಂದು 2 ದಿನಕ್ಕೆ ಮತ್ತೆ ಕೆನೆ ಅದು ಕೂಡ್ತೈತಿ, ನಾವು ಮತ್ತೆ ಮನ್ಯಾಗ ತುಪ್ಪ ಅದು ಮಾಡ್ಕೋತೇವ್ರಿ, ಕಟ್ಬಿಡ್ರಿ ಅದನ್ನ ಅಂತ ಹೇಳಿದೆ ನಾನು. ಅದನ್ನ ಬೇಷಾತ್ ಬಿಡು. ಅಲ್ಲ ಮತ್ತೇನೋ ಬೆಣ್ಣೆ ತಿನ್ನಾಕ ಕೊಟ್ಬೇಕು, ಬೇರೆ ಬೆಣ್ಣೆ ಇಡು, ಏನೋ ತುಪ್ಪ ಕಾಸು ಕಳ್ಸು ಅಂತಂದ್ರೆ ನನಗೆ ಏನು ತಲೆಯಾಗ ಹಾಕೊಳ್ಳಿಲ್ಲ ಬಿಡು ನಾ ಅಂದ್ರೆ ಬಿಡವ್ರು. ಅಯ್ಯ ತಿನ್ನಾಕ ಒಂಚೂರು ಬೇರೆ ಇಡ್ಬೇಕಂತಕ್ಕ ಇದನ್ನ ಬೆನ್ನಿನ ತುಪ್ಪ ನೀ ಚಲೋ ಕಾಸ್ತೀವ, ನಮಗಿಲ್ಲಿ ಅಷ್ಟು ಇದಾಗಂಗಿಲ್ಲ, ಏರ್ಗೆ ಕಾಸಿ ಬಿಡ್ತೇನೆ ನಾನು, ಅಷ್ಟು ಇದನ್ನ ಕಂಪ ಅನ್ಸಂಗಿಲ್ಲ ಅಂತ ಕಾಸಿದ್ದು. ಅದಕ್ಕೆ ಕಾಸಿ ಡಬ್ಬಿಗೆ ಹಾಕಿ ಕಳ್ಸ, ಇದು ಕ್ಯಾನಿಗೆ ಅಂದ್ರೆ ಅದು ಸ್ಟೀಲ್ ಡಬ್ಬ್ಯಾಗ ಹಾಕಿ ಕಳ್ಸ ಅಂತ ಫೋನ್ ಹಚ್ಚಿದ್ರಂತೆ. ಹೌದನ? ಅಯ್ಯಯ್ಯವ್ವ, ಅಲ್ಲ ರತ್ತಿಯಾರ ಏನು ಕಾಸಂಗಿಲ್ಲ, ನಮ್ಮ ಮನ್ಯಾಗ ಅದಾರಲ್ಲ ಅವ್ರು. ಅವ್ರಿಗೆ ಮಂದಿ ಮಾಡಿದ್ದು ಮನ್ಸಿಗೆ ಬರ್ಬೇಕಲ್ಲ ಇವ ತಾವ ಇದು ಏನು ಅಂತಾರ ಅದ ಕರೆ ಇವ್ರಿಗೆ. ನಾವಿಬ್ರು ಮನ್ಯಾನ ಕೆಲಸ ಮುಗಿಸ್ಕೊಂಡು ಸುಗ್ಗಿ ತಿಂದಾಗರ ಇಬ್ರು ದೌಡೆದ್ದು ಹೊಲಕ್ಕರ ಹೊಕ್ಕಿ, ತಾವು ಹೊಲಕ್ಕೆ ಹೋಗಂಗಿಲ್ಲ ಏನಿಲ್ಲ. ಎಲ್ಲ ಅವ್ರನ್ನಿಗೆ ನೀ ಪಾಪ ಎಲ್ಲ ಹೊಲಕ್ಕೆ ಹೋಗೋದು ಎಲ್ಲ ಕೆಲಸ ಮಾಡ್ತಾವ ಅವಡಕ್ಕೆ ಮನ್ಯಾಂದ ಊರಾಗ ಮಾಡಿಟ್ಟೋಕ ಅಂತ ಏನು ಮಾಡ್ತಿದ್ದಾರ ನೋಡಿ ಇವ್ರ ಕೆಲಸನ. ಇದ್ದಾಡ್ ಬಾಂಡೆ ತಿಕ್ಕಾಕ ಕೂಡಿದ್ ಬ್ಯಾಡ ಅರಿಬಿ ಅವು ಪಾಪಕ್ಕಿ ತನ್ನ ಗಂಡನು ತನ್ನ ಮಕ್ಕಳು ಒಗದು ಹಾಕಿ ಹೋಗ್ಬಿಡ್ತಾ ಅಂತ ಈಕಿ ತನ್ನೂ ತನ್ನ ಗಂಡನು ಮಕ್ಕಳು ಒಗದು ಹಾಕಾಕಿ ಪರಿ ಮಾಡ್ತಾವ ಅವಡಕ್ಕಿ. ನಮ್ಮ ಆಕಿ ನಾದ್ನಿ ಹೆಂಗಿರ್ಬೇಕು ನಾ ಹಿಂಗಂತ ನಾನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನಾವ ಈಗ ಹಂಗೆ ಮಾಡಿದ್ರೆ ಈಗ ಅವ್ರ ಅವ್ಗ ನಾವು ಹಂಗೆ ಮಾಡಿ ಇದನ್ನ ಹಿಂಗೆ ಹೊಳ್ಳೆ ಮಾತಾಡೋದು ಅದು ಮಾಡಿ ಮನ್ಸಿಗೆ ಬೇಜಾರು ಮಾಡಿದ್ರೆ ತ್ರಾಸ ಆಗಂಗಿಲ್ಲ ಅಣ್ಣ. ಮತ್ತು ಅವರು ಒಂದು ಮನೆಗೆ ಈಗ ನಾವು ಹೋಗಿರ್ತಾರಂತಂದಾಗ ಅವ್ರ ಮಕ್ಕಳಿಗೆ ಇವ್ರು ಮಾತಾಡ್ತಿರ್ತಾರಲ್ಲ, ಅವ್ರಿಗೆ ತ್ರಾಸ ಅನಿಸುತ್ತಿಲ್ಲ ಹೆಣ್ಮಕ್ಳಿಗೆ. ಮತ್ತೆ ಅದು ಬುದ್ಧಿ ಇದ್ರೆ ಹಿಂಗೆ ಯಾಕೆ ಆಕೈತಿ ಬಿಡಾಕ, ಅದು ಬುದ್ಧಿ ಇರ್ಲಾರ್ದಕ್ಕಲ್ಲ ಇವ್ರು ಹಿಂಗೆ ಮಾಡೋದು. ಮನುಷ್ಯ ಯಾವತ್ತು ಸೋತ ನಡಿಬೇಕಾಕ, ನಂದ ಅಂತಂದು ಸಾಧಿಸಬಾರ್ದು. ಅದು ಹೆಣ್ಮಕ್ಳಿಗೆ ಹಠ ಇರ್ಬೇಕಾಕ, ಅತಿಯಾದ ಹಠ ಹಠಮಾರಿತನ ಇರಾಕ ಹೋಗ್ಬಾರ್ದು. ಪಾಪ ಕಾಕ ದೇವ್ರಂತ ಅವಡು ಪಾಪ ಈಕಿ ಏನು ಹೊಳ್ಳಿ ಮಾತಾಡಿದ್ರು ಸುಮ್ಮನೆ ಇರ್ತಾರ, ಕುತ್ತಿಗೆ ಚುಕ್ಕೊಂತಾರ ನೋಡಿ ಇವ್ರ ಸಂಬಂಧ. ಮೊನ್ನೆ ನೋಡಿದಿಲ್ಲ ತಮ್ಮಗಳು ಹೆಂಡ್ರ ಮುಂದೆ ತಮ್ಮ ಹೆಂಡತಿಗಿದ ಮತ್ತು ಅಸಹ್ಯ ಆದಿಗಿದಿತ್ತಲ್ಲ ಅಂತೇಳಿ ಬ್ಯಾಡ ಬಾ ಬ್ಯಾಡ ಬಾ ಅಂತ ಅಷ್ಟು ಇದು ಮಾಡಿದ್ರು, ಹೊರಗೆ ಬೇಯಾಕತ್ತಿದ್ರಲ್ಲ. ನನಗೆ ತೀರಿಸ್ಬಣ್ಣಿ ಸುಮ್ಮನೆ ಮತ್ತು ಮನ್ಯಾಗ ಮಾಡ್ದಂಗೆ ಮಾಡ್ಬೇಡ, ಸುಮ್ಮನೆ ನಡಿ ನೀನು, ಬಸ್ ಹತ್ತು ನಡಿ ನೀನು ಅಂತ ನಾತಿದ್ರಲ್ಲ ಅವತ್ತು ಕಾಕಾರವ್ರು. ಮಾಮಾರತ್ತು ಇವ್ರತ್ತು ಜಗ್ಗಿ ಸಿಟ್ಟಕ್ಕದಾರಕ್ಕ, ಇನ್ನೂ ಒಟ್ಟು ಸಿಟ್ ಸಿಟ್ಟಾರ ಮಾಡ್ತಾರ. ಅವ್ರಿಗನ ಸಂಪನ್ನ ಸಂಭಾಯಿತ ಯವ್ವ ಈಕಿ ಕೈಯಾಗಂತ ಸುಮ್ಮನೆ ಅದಾರ ಬಿಡವ್ರು. ಸಂಪಣ್ಣ ಇಲ್ಲಿಕ್ಕಿ ನಮ್ಮ ನಾದ್ನಿ ಬೇರೆಗೆ ಬಾಳಕ್ಕಿ. ವರ್ಷ ಸಕ್ಕರೆ ಆರತಿ ಕೊಟ್ಟು ಬಾ ಅಂತಾರಲ್ಲ ಇವ್ರು, ಹೋಗಿರ್ತೀವಲ್ಲ ನಾವು. ಅದಕ್ಕೆ ಹೋದ ವರ್ಷ ನೀನು ಬಾ ಅಂದೆ ನಾನು, ಒಲ್ ಬಿಡಾಕ ನಾನು ಪುಟ್ಟಿಗೆ ಆರಾಮಿಲ್ಲ, ನೀವು ಅಷ್ಟೇ ಹೋಗ್ಬಾ ಅಂತಂದರೆ ಹೋಗಿದ್ನಲ್ಲ ನಾನು. ಅವ್ರ ಅತ್ತೆ ಅರೆ ಕತಿ ಮಾಡಿ ಹೇಳಿದ್ರು, ನೋಡುವ ನಿಮ್ಮ ಮನ್ಯಾಗ ಇಂದ ಎಲ್ಲ ಒಯ್ತೀವಿ ಅಂತ ನಿಮ್ಗೆ ಅನಿಸ್ಬೋದು, ಏನು ಹೇಳಕ್ಕಿಲ್ಲ ನೀವು ಅಂತಂದು. ನಮಗೂ ಸುಮಾರು ಆಕತ್ವಾ ಏಟಂತ ನಾವು ನಿಮ್ಮ ಮನ್ಯಾಗ ತರ್ಸೋದು, ತರಿಸ್ಬೇಡವ ನೀನು ಪದ್ಧತಿ ಅಲ್ಲಿಂದ ಏಟರ ಅಲ್ಲಿ ನಮ್ಮ ಮನ್ಯಾಗ ನಾವು ತಂದು ಹೋಗಿದ್ದಿಲ್ಲ ಮಾಡೋದಿಲ್ಲ ಸಂತಿ. ಇದ್ದು ಒಂದು ಆಕಳಿತ್ತು, ಅದನ್ನು ಕೊಟ್ಟು ಕುಂದ್ರಿಸಿದ್ಲ. ನನ್ನ ಮನ್ಯಾಗ ಮಾಡೋದಿಲ್ಲ ಅಂತ ಹೇಳಿ ಬೇರೆ ಆಕಳ ತೊಂಬರನ್ವಾ ಮನ್ಯಾಗ ಇರ್ತಿ ಮಾಡಿ ನೀನು ಅಂತಂದ್ರೆ, ಏ ನಾ ಮಾಡ್ಬೇಕು, ನನಗೆ ಆಗೋದಿಲ್ಲ ನೋಡ ಏನ ಮಾಡೋದು. ನಾನು ಹುಟ್ಟೆಂತನ ಮಾಡಿಲ್ಲ, ನಾನು ಮಗಳಲ್ಲ, ನಾ ಹಕ್ಕಿಗಳ್ದಾಕೆ ಅಲ್ಲ, ನಾನು ಕೆಲಸನ ಮಾಡೋದಿಲ್ಲ, ನಾ ಹೊಲ್ದ ಇದ್ರದ್ದು ಹೊಲದ ಹೊಲಕ್ಕೂ ಹೋಗಿಲ್ಲ ನಾನು, ಮನ್ಯಾಗ ಹಕ್ಕಿಗಳನ್ನ ಕೆಲಸ ಏನೂ ಮಾಡೋದಿಲ್ಲ. ನೀವು ಮನ್ಯಾಗ ಆಕಳ ಏನಾರು ತಂದು ಕಟ್ಟಿದ್ರೆ ನೀವೇ ಮಾಡ್ಕೋಬೇಕು ಕೆಲಸ, ನನಗೆ ಅಂಕರ ಆಗೋದಿಲ್ಲ. ನೀವೇ ಹಿಂಡೋದು, ಸಗಣಿ ಬಳಿದು, ಕಸ ಹೊಡಿದು, ಅದಕ್ಕೆ ನೀರು ಕುಡ್ಸೋದು, ದನ ಚಾಕ್ರಿ ಎಲ್ಲ ನಿಮ್ದು, ನನಗೆ ಆಗೋದಿಲ್ಲ ನೋಡು ಅಂತ ಅಂತ್ರಂತೀವ್ರಿ. ಅದಕ್ಕೆ ಮತ್ತು ತರ್ಸಿಲ್ ಬಿಡಾಕ ಅವ್ರು ಅಲ್ಲಿ. ಮತ್ತೆ ಆಕಿನೂ ಇವ್ರನಾಗೆ ನೀನು ಹೊಲಕ್ಕೆ ಹೋಗುವಕ್ಕೆ, ಮತ್ತು ಮನ್ಯಾಗ ಅದನ್ನೂ ಮಾಡು ಇದನ್ನು ಮಾಡು ಅಂತ ಹೋಗೋರಾಗನು ಹಿಂಡಿ ಹೋಗ್ಬೇಕು, ಬಂದ್ಮ್ಯಾಗನು ಅವರ ಮಾಡೋದಂದ್ರೆ ಬ್ಯಾಸ್ರ ಆಕತ್. ಮತ್ತು ಹೊಲ್ದಾಗ ಮಾಡೋದು ಮನ್ಯಾಗ ಮಾಡೋದು. ಈಗ ಮನ್ಯಾಗ ತಾವು ಒಬ್ರು ಮಾಡಿದ್ರೆ ಹೊಲ, ಈಗ ಮನ್ಯಾನರ್ದೇನು ಕೆಲಸ ಏನು ಇರುದಿಲ್ಲ ಅಂತ ಅಲ್ಲ, ಆಕೆ ಮನ್ಯಾಗ ಮಾಡೋದೇ ಇಲ್ಲ, ಎಲ್ಲ ಇರ್ತೈತಲ್ಲ ಹೊಂದ್ ಹಿಡಿದು. ಈಗ ಹೊಲಕ್ಕೆ ಬಿಟ್ಟು ಹೋದ್ರೆ ಎಲ್ಲ ಮಾಡ್ಬೇಕಲ್ಲಕ್ಕ. ಮನ್ಯಾಗ ಹೊಂದ್ ಹಿಡಿದು ಕಸ ಹೊಡಿದಂತ ಇರ್ತೈತಿ, ಕಲ್ಲು ಒರ್ಸೋದಂತ ಇರ್ತೈತಿ, ಒಗ್ಯಾನ ಬಾಂಡೆ ದನ ಚಾಕ್ರಿ, ಹೋದಾರಿಗೆ ಬಂದಾರಿಗೆ ಮತ್ತು ಬರೋರಿಗೆ ಚಹಾ ಕಾಸ್ಬೇಕು, ಮತ್ತು ರಾತ್ರಿದ ಅಡಿಗೆ, ಮತ್ತು ಹುಡುಗರು ಇದ್ರ ಅವಕ್ಕೆ ಓಸೋದು ಬರೀದು ಎಲ್ಲ ಇರುದಿಲ್ಲ ನಮ್ಮ ಮನ್ಯಾಗ ಇದ್ದಾರಿಗೆ. ಹೊಲಕ್ಕೆ ಹೋದಾರ್ದು ಎಷ್ಟು ಕೆಲಸ ಆಕತ್ತಲ್ಲ, ಮನ್ಯಾಗ ಇದ್ದಾರ್ದು ಅಷ್ಟು ಆಕತ್ತಕ್ಕ. ಈಕೆ ಮಾಡೋದೇ ಇಲ್ಲಲ್ಲ ಮನ್ಯಾಗ, ಮತ್ತೆ ಮಾಡಿದ್ರೆ ಗೊತ್ತಾಕತಿ. ಈಕೆ ಹೊಲದಾಗ ಮಾಡಾಕಲ್ಲ, ಮನ್ಯಾಗ ಮಾಡಾಕಲ್ಲ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳನ್ನು ನೋಡಾಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಇನ್ನೂ ನೋಡ್ತಾ ಇದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳು ಸ್ವಲ್ಪ ಇಷ್ಟ ಆಗತ್ತಾ ಅಂದ್ರೆ ಲೈಕ್ ಕೊಡೋದಂಕ್ರ ಮರ್ಯಾಕೆ ಹೋಗ್ಬೇಡ್ರಿ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ಗೂ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ಧನ್ಯವಾದಗಳು ರೀ ಎಲ್ಲರಿಗೂ.